ಕೆಲವೊಬ್ರು ಹೇಳ್ತಾ ಇದ್ರು, ಇಂಡಿಯಾದಲ್ಲಿ ಬ್ರಿಟಿಷ್ ಅವರು ಇದ್ದಾಗಲೇ ಚೆನ್ನಾಗಿತ್ತು, ನಮ್ಮನ್ನ ಮತ್ತೆ ಸರಿ ಮಾಡಬೇಕು ಅಂದ್ರೆ ಬ್ರಿಟಿಷರೇ ಬರಬೇಕೇನೋ, ಯಾಕೆ ಅಂದ್ರೆ ನಮ್ಮ ವ್ಯವಸ್ಥೆ ಆ ಮಟ್ಟಕ್ಕೆ ಹಾಳಾಗ್ತಾ ಇದೆ ರಾಜಕಾರಣಿಗಳಿಂದ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ನೋಡ್ತಾ ಇದ್ದೀವಿ, ಒಳ್ಳೆ ವ್ಯವಸ್ಥೆ ಅನ್ನೋದು ಎಲ್ಲೂ ಕೂಡ ಸಿಗ್ತಾ ಇಲ್ಲ. ರಾಜಕಾರಣಿಗಳು ಅವರ ಸುತ್ತ ಇರೋರ್ಗೋಸ್ಕರ, ಅವರು ಸ್ವಾರ್ಥಕ್ಕೋಸ್ಕರ, ಅಧಿಕಾರ ಉಳಿಸ್ಕೊಳ್ಳೋದಕ್ಕೋಸ್ಕರ ಏನೇನೋ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ವ್ಯವಸ್ಥೆ ಯಾವ ರೀತಿ ಹಾಳಾಗ್ತಾ ಇದೆ, ಸಿಸ್ಟಮ್ ಟೋಟಲಿ ಹೇಗೆ ಬೂದಿ ಆಗ್ತಾ ಇದೆ ಅನ್ನೋದನ್ನ ಕೇಳೋದಾದ್ರೆ ಬ್ರಿಟಿಷ್ ವ್ಯಕ್ತಿ ಒಬ್ಬ ಹೇಳೋದನ್ನ, ಈ ಮಾತನ್ನ ಕೇಳಿ ಎಲ್ಲರಿಗೂ ಅರ್ಥ ಆಗುತ್ತೆ. ಅವನ್ನ ಕ್ಲೀನಾಗಿ ಅರ್ಥ ಆಗುವಾಗ ಹೇಳ್ತಾನೆ ಇದ್ರಲ್ಲಿ.
Was brilliant. When the British began conquering India in the 17th century, when they start, India was 23% of the world's GDP. Basically, one out of every $4 being made on the planet was being made in India. India was industrialized. And what the British managed to do with India was transfer its GDP to England. When India got its independence post World War II, when the British realized they couldn't hold on to it any longer, India was four.
ಕೇಳಿದ್ರಲ್ಲ, ಈಗ ಇಂಡಿಯನ್ GDP ಏನಾಯ್ತು ಅಂತ ಈ ವ್ಯಕ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಬಿಫೋರ್ 17 ಸೆಂಚುರಿಯಲ್ಲಿ ಬ್ರಿಟಿಷ್ ಅವರು ನಮ್ಮ ದೇಶಕ್ಕೆ ಬಂದ್ರು, ಅವ್ರು ಆಳಿದ್ರು. ಆಗ ನಮ್ಮ GDP ಏನಿತ್ತು, ಪ್ರಪಂಚದ ಕಾಲು ಭಾಗ GDP ಭಾರತದ್ದಾಗಿತ್ತು. ಭಾರತದಲ್ಲಿ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್, ಇಂಡಸ್ಟ್ರಿಯಲೈಸೇಷನ್ ಬಂತು. GDP ಅನ್ನೋದೇ ಸ್ವಲ್ಪ ವೇರಿಯೇಷನ್ ಇರ್ಬೋದು, ಎಕ್ಸಾಕ್ಟ್ ಇದೇ ಡೇಟಾ ಅಂತ ಇಟ್ಕೊಬಿಡಿ. ಟಕ್ಕಂತ ನೀವೆಲ್ಲ ಏನ್ ಮಾಡಿದ್ರೆ ಇಂಟರ್ನೆಟ್ ಅಲ್ಲಿ ಇದೇ ಡೇಟಾನ, ಇದೆಲ್ಲ ಸುಳ್ಳು, ಹಾಗೆ ಹೇಗೆ ಅನ್ಕೋಬಿಡಿ. ಇತ್ತು. ಯಾಕೆ ಅಂದ್ರೆ ಬ್ರಿಟಿಷ್ ಅವರ ರೂಲ್ಸ್ ಆ ತರ ಇತ್ತು. ನಮ್ಮನ್ನ ರೂಲ್ ಮಾಡ್ತಾ ಇದ್ರು, ಒಂದು ದಾರಿ ಕರ್ಕೊಂಡು ಹೋಗ್ತಾ ಇದ್ರು. ಭಯನಾದ್ರೂ ಇಡಿಸ್ತಾ ಇದ್ರು, ಇಲ್ಲ ಬಂದೂಕನಾದ್ರೂ ಇಟ್ಟು ಎದುರಿಸಾದ್ರು ಸರಿಯಾದ ಕೆಲಸ ಮಾಡಿಸ್ತಾ ಇದ್ರು. ಈಗೇನಾಗಿದೆ, ಡೆಮೋಕ್ರಸಿ, ಸ್ವಾತಂತ್ರ್ಯ ಬಂದಾದ ಮೇಲೆ, ಅವ್ರು ಹೇಳಿದ್ರು ನೋಡಿ, ಸ್ವತಂತ್ರ ಬಂದಾದ ಮೇಲೆ ನಮ್ಮ ದೇಶದ GDP ಯಾವ ಪರ್ಸೆಂಟ್ ಇಳೀತು? 4% ಇಳೀತು. 23% ಇದ್ದಿದ್ದು 4% ಇಳಿದೋಯ್ತು. ಯಾಕೆ ಅಂದ್ರೆ ಸ್ವತಂತ್ರ ಬರ್ತಾ ಇದ್ದಂಗೆ ರಿಸರ್ವೇಶನ್ಗಳು ಶುರು ಆಗೋದು, ನಾವೇ ಕಾನೂನು ನಡೆಸಬೇಕು, ನಾವೇ ಮಾಡಿದ್ದೇ ಕಾನೂನು ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತು. ಓವರ್ ಆಲ್ ಆಗಿ ಎಲ್ಲ ಕೂಡ ನಶಿಸಿ ಹೋಗೋದಕ್ಕೆ ಶುರು ಆಯ್ತು. ಕಾರಣ, ನಾವೇ ಓಟಾಗಿ ಗೆಲ್ಲಿಸಿದವರು, ನಾವೇ ಕುತ್ಕೊಂಡು ಹ್ಞೂ ಅಂತ ಕೋಲೆ ಬಸವನ್ ಥರ ತಲೆ ಆಡಿಸ್ತಾ ಇರೋದು. ಇದೆಲ್ಲ ಕಾರಣದಿಂದ ನಮ್ಮ ದೇಶ ಕೆಳಗಿಳಿತಾ ಹೋಯ್ತು. ಇಲ್ಲ ಅಂದ್ರೆ ಇವತ್ತು ಅಮೇರಿಕಾನ ಮೀರ್ಸಿರ್ತಾ ಇತ್ತು ನಮ್ಮ ದೇಶ ಅಂತಾನೆ ಒಂದು ಲೆಕ್ಕದಲ್ಲಿ ಇವ್ರು ಹೇಳ್ತಾ ಇರೋದು. ಸಿಂಗಾಪುರ 1960s ಅಲ್ಲಿ ಏನು ಇರಲಿಲ್ಲ, ಬಡ ದೇಶ, ಕಿತ್ಕೊಂಡು ತಿಂತಾ ಇದ್ರು. ಕೊನೆಗೆ ಈ ಜನ ಯಾವ ಮಟ್ಟಕ್ಕೆ ಇಳಿದಿದ್ರು ಅಂದ್ರೆ ಮನುಷ್ಯರನ್ನ ಮನುಷ್ಯರು ತಿಂದು ಬದುಕೋ ಲೆವೆಲ್ಗೆ ಸಿಂಗಾಪುರ ಇತ್ತು 1960s ಅಲ್ಲಿ. ಇವತ್ತು ಯಾವ ಮಟ್ಟಕ್ಕಿದೆ ರಿಚೆಸ್ಟ್ ಕಂಟ್ರೀಸ್ಗಳಲ್ಲಿ? ಅದು ಕೂಡ ಒಂದು ಕಾರಣ ಅಲ್ಲಾದಂಥ ಗ್ರೋತ್, ರೆವಲ್ಯೂಷನ್. ನಮ್ಮಲ್ಲಿ ಆ ರೆವಲ್ಯೂಷನ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ರಿಸರ್ವೇಷನ್, ಪೊಲಿಟಿಷಿಯನ್ಸ್ ಬಿಡ್ತಾ ಇಲ್ಲ. ಅಂಬೇಡ್ಕರ್ ಅವರು ಜಸ್ಟ್ ಒಂದು 10ರಿಂದ 15 ವರ್ಷಕ್ಕೆ ರಿಸರ್ವೇಶನ್ ಸಿಸ್ಟಮ್ನ ಮಾಡಿದ್ರು. ಯಾಕೆ? ಜನರಿಗೆ ಅನುಕೂಲ ಆಗಲಿ, ಈ ಭೇದ ಭಾವ ಇದೆಲ್ಲ ಹೋಗ್ಲಿ ಅಂತ. ಆದ್ರೆ ಈಗಲೂ ಭೇದ ಭಾವ ಬಿಟ್ಟಿಲ್ಲ. ಬಿಟ್ಟರು ಕೂಡ ರಾಜಕಾರಣಿಗಳು ಬಿಡೋದು ಬಿಡ್ತಾ ಇಲ್ಲ. ಯಾಕೆ? ವೋಟ್ ಬೇಕು. ನಾನು ಆ ಜಾತಿ, ನಾನು ಈ ಜಾತಿ ಅಂದ್ರೆ ಮಾತ್ರ ಇಲ್ಲಿ ರಿಸರ್ವೇಶನ್ ಸಿಗುತ್ತೆ. ಆ ರಿಸರ್ವೇಶನ್ ಇದ್ರೆ ವೋಟ್ ಸಿಗುತ್ತೆ. ಕೊನೆಗೆ ನಮ್ಮ ದೇಶ ರಿಸರ್ವೇಶನ್ ರಿಸರ್ವೇಶನ್ ಅನ್ಕೊಂಡೆ ಅಲ್ಲೇ ಉಳ್ಕೊಂಡಿದೆ. ಯಾಕೆ ಮುಂದಕ್ಕೆ ಹೋಗ್ತಾ ಇಲ್ಲ ಅನ್ನೋದಕ್ಕೆ ಇದೇ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಮತ್ತೆ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಬ್ರಿಟಿಷ್ ಅವರೇ ಮತ್ತೆ ಬಂದು ನಮ್ಮ ದೇಶ ಆಳ್ಬೇಕೇನೋ, ಆವಾಗ ನಮ್ಮ ದೇಶದಲ್ಲಿರುವಂಥ ಸಿಸ್ಟಮ್ಗಳು ಬದಲಾಗುತ್ತೇನೋ. ಇಲ್ಲ ಅಂದ್ರೆ ಇದೇ ಪರಿಸ್ಥಿತಿ ಇನ್ನ 50 ವರ್ಷ ಹೋಗ್ಲಿ, 100 ವರ್ಷ ಹೋಗ್ಲಿ, ಹೀಗೇ ಇರುತ್ತೆ. ಚೈನಾ ನೋಡಿ ಹೊಟ್ಟೆ ಉರ್ಕೊಳ್ತೀವಿ, ಸಿಂಗಾಪುರ್ ನೋಡಿ ಹೊಟ್ಟೆ ಉರ್ಕೊಳ್ತೀವಿ, ಅಮೆರಿಕಾ ನೋಡಿ ಹೊಟ್ಟೆ ಉರ್ಕೊಳ್ತೀವಿ, ಹಿಂಗಾಗೋಯ್ತು ಆ ದೇಶ, ಹಿಂಗಾಗೋಯ್ತು, ನಾವ್ ಯಾಕೆ ಆಗ್ತಾ ಇಲ್ಲ? ಇಷ್ಟೇ ಸಿಂಪಲ್. ಪೊಲಿಟಿಷಿಯನ್ಸ್, ಪೊಲಿಟಿಕ್ಸ್ ಯಾವತ್ತು ಚೇಂಜ್ ಆಗುತ್ತೋ ಅವತ್ತು ನಮ್ಮ ದೇಶ ಕೂಡ ಚೇಂಜ್ ಆಗುತ್ತೆ. ಅದನ್ನ ಮಾಡಬೇಕಾಗಿರೋರು ಯಾರು? ನಾವೇ ಮಾಡಬೇಕು, ನಮ್ಮ ಕೈಲೇ ಇದೆ. ಆದ್ರೂ ಕೂಡ ನಮ್ಮ ಮಕ್ಕಳನ್ನ ಯಾರು ಕೂಡ ಪೊಲಿಟಿಷಿಯನ್ಸ್ ಮಾಡಬೇಕು ಅಂತ ಯೋಚನೆನೇ ಮಾಡೋದಿಲ್ಲ. ಎಲ್ಲರೂ ಯೋಚನೆ ಮಾಡೋದೇನು, ನನ್ನ ಮಗನ್ನ ಡಾಕ್ಟ್ರು ಮಾಡ್ತೀನಿ, ಇಂಜಿನಿಯರ್ ಮಾಡ್ತೀನಿ, ಸೈಂಟಿಸ್ಟ್ ಮಾಡ್ತೀನಿ, ಫಾರಿನ್ ಕಳಿಸ್ತೀನಿ ಅಂತೀವಿ. ಅದನ್ನ ಬಿಟ್ಟು ಯಾರು ನಮ್ಮ ಮಕ್ಕಳನ್ನ ಪೊಲಿಟಿಷಿಯನ್ಸ್ ಮಾಡ್ತೀನಿ, ದೇಶನ ಬದಲಾಯಿಸ್ತೀನಿ, ವ್ಯವಸ್ಥೆನ ಚೇಂಜ್ ಮಾಡ್ತೀನಿ ಅಂದಕ್ಕೆ ಹೋಗೋದಿಲ್ಲ. ಯಾಕೆ ಅಂದ್ರೆ ರಿಸರ್ವೇಶನ್ ಇದು ಬದಲಾಗೋದಿಲ್ಲ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಮತ್ತೆ ನಮ್ಮ ದೇಶ ಬದಲಾಗಬೇಕು ಅಂದ್ರೆ ಬ್ರಿಟಿಷ್ ಅವರೇ ಬರಬೇಕು, ಇಲ್ಲ ಅಂದ್ರೆ ನಮ್ಮ ದೇಶ ಬದಲಾಗೋದಿಲ್ಲ ಅಂತ ಹೇಳೋದಲ್ಲ, ಪರಿಸ್ಥಿತಿ ಹಾಗೇ ಇರೋದು. ಬದಲಾಗುತ್ತಾ? ಬದಲಾಯಿಸ್ತೀವ? ಕಷ್ಟ ಇದೆ, ನೋಡೋಣ. ನಿಮ್ಮ ಕೈಲಿದೆ, ನಮ್ಮ ಕೈಲೂ ಇದೆ.